ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ. ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ ಪಾರದರ್ಶಕವಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತೇಳಿ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಈಗಾಗಲೇ ಹೇಳಿದ್ದೇನೆ ಸರಿತಾ
ಅಣ್ಣ ಟಿ ವಿ ಆನ್ ಆಗಿದೆ ನೋಡಿ ಅಣ್ಣ ಕನೆಕ್ಟ್ ಆಗಿದೆ ನೈನ್ಟೀನ್ ಹಾಂ ಅಣ್ಣ
ಏ ಹಿಂದ್ ತಗೋರ ಝೂಮ್ ಇಲ್ಲ ನಿಂದ.
ಅದಕ್ಕೆ ನೀವು ಭರವಸೆ ಇಕ್ಕ್ರಿ ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ.
ಅದು ನೆಟ್ವರ್ಕ್ ಇಲ್ಲ ಅಣ್ಣ ಏನ
ನಾನು ನಿಮ್ಮ ಎಮ್ ಎಲ್ ಎ ಇದ್ದೀನಿ ಮಂತ್ರಿ ಇದ್ದೀನಿ ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೇನೆ, ನಮ್ಮ ಕ್ಷೇತ್ರದವರಿದ್ದೀರಿ.
ಹಾಂ ಅಣ್ಣ ಹಾಂ ರೀ ಹಾಂ ರೈಟ್ ಅಣ್ಣ ಕನೆಕ್ಟ್ ಆಗಿದೆ ನೋಡಿ ಏನು ತೊಗೊಂಡೋಗಿದಾರ
ಯಾಕೆಂದ್ರೆ ನನಗೆ ಇವತ್ತು ಎಲ್ಲ ವಿಷಯಗಳಿದೆ ಅಂತ ನಾನು ಒಂದು ಫೋನ್ ಮುಖಾಂತರ ನೀವು ಯಾರೂ ಹೇಳಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ.
ಹಿಂದಿನ ಸರ್
ಸರ್ ಪೊಲೀಸರು ಅಂತಾರ್ರಿ
ಕೇಳಿ ಕೇಳ್ರಿ ಕೇಳಿ ಪೂರ್ತಿ
ಈ ಕಡೆ ಹಿಂದಾಗ
ನಿಮ್ ಏರಿಯಾದಾಗ
ಕೇಳಿ.
ಈ ಕಡೆ ಹಿಂದಾಗ ಅಲ್ಲಿ ತೊಗೊಂಬತ್ತೀನಿ ನಾನು
ನಮ್ ಬರಲ್ಲ ಹೋಗ್ರಂದ್ರೆ ನಾವ್ ಪೊಲೀಸರ ಹತ್ರ ಹೋಗಲ್ಲ ಯಾರ
ಅದು
ಕ್ಯಾಮ್ರಾ
ಹತ್ರ ಹೋಗ್ಬೇಕು
ಪೊಲೀಸರು ತಪ್ಪಿದೆ, ಅದು ನಿರ್ಲಕ್ಷ್ಯ ಮಾಡಿದ್ದು ಅವ್ರದ್ದು ತಪ್ಪಿದೆ ಅವ್ರ ಮೇಲೆ
ಸರ್ ನಮ್ಗ್ ಸ್ವತಂತ್ರ ಸಿಕ್ಕಿಲ್ರಿ ನಮ್ಗ್ ಸಸ್ಪೆಂಡ್ ಆಗಿಲ್ಲ ನಿರ್ಲಕ್ಷ್ಯ ಮಾಡ್ಯಾರ ಆದ್ರೂ ಸಸ್ಪೆಂಡ್ ಆಗಿಲ್ಲ
ಇಲ್ಲ.
ಈಗಾಗಲೇ ಇಬ್ರಿಗೆ ಸಸ್ಪೆಂಡ್ ಮಾಡಿದ್ದಾರೆ
ಸರ್ ಆಗ್ಬೇಕ್ರಿ
ನಿಮ್ಮ ಹೇಳಿಕೆ ತಗೋತಾರೆ, ನಿಮ್ಮ ಹೇಳಿಕೆ ತಗೊಂಡು ಅದಕ್ಕೆ ಹೊರತುಪಡಿಸಿನೂ ಬೇಕಾಗಿನೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ.
ಸರ್
ನೂರಕ್ಕೆ ನೂರು ಪ್ರತಿಶತ ನಿಮ್ಮ ಪರಿವಾರಕ್ಕೆ ಮತ್ತೆ ಸಚಿನ್ಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ.
ಕ್ಯಾಮ್ರಾ ಬಂದಾಗೋಯ್ತು ಕ್ಯಾಮ್ರಾನು ಬಂದೋಯ್ತು.
ನೀವು ವಿಶ್ವಾಸ ಇಕ್ಕರಿ ಅರ್ಥ ಆಯ್ತಾ?
ಸರ್ ಅವ್ರ ಪೊಲೀಸರು ಯಾರ ಪೈಲಕ್ ಅವ್ರಿಗೆ ಸಸ್ಪೆಂಡ್ ಮಾಡ್ರಿ ಅವ್ರಿಗೋಸ್ಕರ
ಸರ್
ಮಾಡಿದ್ದೇವೆ ಅದನ್ನ.
ನನ್ ತಮ್ಮನ್ ಜೀವ ಹೋದ್ರಿ.
ಅಲ್ಲ ಸರ್ ಅಮಾಯಕರಿ ಮಾಡ್ಯಾರಿ ಸರ್.